ಫ್ರೆಂಡ್ಸ್, ಬಬಲಾದಿ ಎತ್ತಿನ ಜಾತ್ರೆ ವಿಡಿಯೋ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಎತ್ತುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ವಿವರವಾಗಿ ತಿಳಿಸ್ತೀನಿ. ಒಂದಿಷ್ಟು ಎತ್ತುಗಳಿದೆ ಇಲ್ಲಿ, ನೋಡೋಣ ಬನ್ನಿ. ಫ್ರೆಂಡ್ಸ್, ಇಲ್ಲಿ ಒಂದು ತರ್ಬಂಡಿ ಎತ್ತು ತಂದಿದ್ದಾರೆ ಇಲ್ಲಿ ಬ್ರದರ್. ಇವರು ಮಹಾರಾಷ್ಟ್ರ ಸೊಲ್ಲಾಪುರ್ ಸೆ ಆಪ್ ಸೊಲ್ಲಾಪುರ್ ಸೆ?
हाँ, सोलापुर से।
ಮಹಾರಾಷ್ಟ್ರ ಸೊಲ್ಲಾಪುರದಿಂದ ಬಂದಿದ್ದಾರೆ ಇವರು. ಏನಂತ ಕೇಳೋಣ ಇವರಿಗೆ. भाई, बैल इधर ही लिया क्या आप लाए उधर से?
नहीं, यहाँ पे लिए।
यहाँ पे लिए? ये बबलादी जात्रा में लिए?
हाँ, जतरा में। जतरा में लिए।
ಓಕೆ ಫ್ರೆಂಡ್ಸ್, ಇಲ್ಲಿ ಬಬಲಾದಿ ಜಾತ್ರೆಯಲ್ಲಿ ತಗೊಂಡಿದ್ದಾರಂತೆ. ಇದು ತರ್ಬಂಡಿ ಎತ್ತಿದು. भाई, ये कितने दांत का है?
ये अभी 6 दांत में है।
6 दांत में है।
6 दांत में।
ये कौन सी जात में आता बैल?
ये प्योर खिला रहा है।
प्योर खिलारी। ओके, मतलब ये कोसा खिलारी बोलते हैं उसमें आता है क्या?
नहीं, प्योर है, प्योर।
प्योर खिलारी।
हाँ, खिलारी।
ओके।
जाते वंते।
ये मतलब ये तरबंडी के लिए ले जा रहे हैं कि आप खेत के लिए ले जा रहे हैं इसको?
नहीं, तरबंडी के लिए।
तरबंडी के लिए।
हाँ।
वो शरद का जो बंडी चलता प्राइज के लिए।
शरद के लिए, शरद के लिए।
ಓಕೆ, ತರ್ಬಂಡಿಗೋಸ್ಕರ ಹೋಯ್ತಿದಾರಂತೆ ನೋಡಿ. ಈ ತರ ಇದೆ ಹೋರಿ. ನಿಮಗೆ ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ. ಕೊಂಬು, ಮಕ, ಕಾಲ್ಗಿಲೆಲ್ಲ ಚೆನ್ನಾಗಿದೆ ನೋಡಿ. ಹಿಂಗಾಲ್ ಕೂಡ ಚೆನ್ನಾಗಿದೆ.
खुराट होना पड़ता है।
ಕಾಲು ಕೂಡ ತೋರಿಸ್ತಾ ಇದೆ ನಿಮ್ಗೆ.
यहाँ थंगरी मारेंगे।
ಈ ತರ ಇದೆ ನೋಡಿ. ಒಳ್ಳೆ ಜಬರ್ದಸ್ತ್ ಎತ್ತಿದು. भैया, ये बैल कौन सा गांव का है आप जो लिए?
अभी ये महिला तो कानूर का है।
ಕ್ವಾನೂರ್ ಕ್ವಾನೂರ್.
ಕಾನೂರು.
कानूर।
ಫ್ರೆಂಡ್ಸ್, ಇವು ಎತ್ತು ಕಾನೂರ್ದಂತೆ. ಇಲ್ಲಿ ಬಬಲಾದಿ ಜಾತ್ರೆಯಲ್ಲಿ ತಗೊಂಡಿದ್ದಾರೆ ಅಣ್ಣವರು.
ಜಮಖಂಡಿ ತಾಲೂಕ.
ಜಮಖಂಡಿ ತಾಲೂಕು, ಕಾನೂರ್ ಕಾಯಿ.
जमखंडी तालुका। कानूर।
ಓಕೆ, ಜಮಖಂಡಿ ತಾಲೂಕು, ಬಾಗಲಕೋಟೆ ಡಿಸ್ಟಿಕ್.
हाँ।
ಅಲ್ಲಿದೆಯಾ ಎತ್ತು? ಇವ್ರು ತಗೊಂಡಿದ್ದಾರೆ. ಎಷ್ಟಕ್ಕೆ ತಗೊಂಡಿರ ಅಂತ ಕೇಳೋಣ. ಕಿತ್ನೆ ಮಿಲಿಯಾ ಭಾಯ್ಜಾನ್?
ये ली 5.5 लाख में।
5.5 ಲಾಖ್.
हाँ।
ಫ್ರೆಂಡ್ಸ್, ಈ ಎತ್ತು 5.5 ಲಕ್ಷಕ್ಕೆ ತಗೊಂಡಿದ್ದಾರೆ. 5,50,000 ತಗೊಂಡಿರ್ತಾರೆ ಇವರು. इधर कुछ भी तरबंडी बन के देगा क्या इसको कुछ भी?
हाँ, जोड़ के लिए रेस।
जोड़ के ले लिया?
हाँ, रेस।
कैसे चले जाएगा?
एक नंबर है।
चलने के लिए अच्छा है।
हाँ।
ಓಕೆ ಫ್ರೆಂಡ್ಸ್, ತರ್ಬಂಡಿ ಅಂದ್ರೆ ಗಿರ್ಕಿ ಬಂಡಿಗೆ ಅಂತಾರೆ. ನಮ್ ಸೈಡ್ ಎಲ್ಲ ಗಿರ್ಕಿ ಬಂಡಿ ಅಂತೀವಿ. ಗಿರ್ಕಿ ಬಂಡಿಗೆ ಇದು ಫಸ್ಟ್ ಇದೆ ಅಂತ ಇವರು ಒಂದು ಖಾಯಸ್ ಮಾಡಿ ತಗೊಂಡಾರೆ ಎತ್ತು. ಓಕೆ भाई, आपका नाम क्या है?
मेरा नाम मानिक मुल्ला। हाँ, मानिक मुल्ला।
ಮಾನಿಕ್.
हाँ, मुल्ला।
ಓ, ಮಾನಿಕ್ ಮುಲ್ಲಾ ಅಂತ ಇವ್ರ ಹೆಸರು. ठीक है, ठीक है. आपका मोबाइल नंबर बोलो.
98 60 72 6249।
98 60 72 6249.
हाँ।
ओके, ये आप क्या बेचने का है या?
हाँ, बेचने के लिए।
बेचने का रेट आया तो बेच देंगे?
हाँ, रेट आया तो देते हैं हम बेचने के लिए।
ओके, कितना तक भी आप देने वाले हैं इसको?
देंगे, अपने क्या है, गिरेक आने पर।
गिराक आने पर देख के देने का।
हाँ, गिरेक आने पर देंगे।
ಓಕೆ ಫ್ರೆಂಡ್ಸ್, ವ್ಯವಹಾರ ಬಂದ್ಮೇಲೆ ವಿಚಾರ ಮಾಡಿ ಕೊಡ್ತೀನಿ ಅಂತಿದ್ದಾರೆ. ಅದೇ ಇವು ಎತ್ತು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ಅಣ್ಣವ್ರಿಗೆ.
छोड़ के बताओ क्या?
ಚೋಡು.
ಬಿಟ್ಟು ತೋರಿಸ್ತೀನಿ ಅಂತವ್ರೆ. ಆಪ್ಕೋ ಕಂಟ್ರೋಲ್ ಹೋತಾ ತೋ ಛೋಡೋ.
नहीं नहीं, होता होता कई बार. उधर उधर.
ನೋಡಿ, ತರಬಂಡಿ ಹತ್ತಿದು ಬಿಟ್ಟು ತೋರಿಸ್ತಾರೆ.
शब्बे मोबाइल मना.
ನೋಡಿ, ಈ ತರ ಇದೆ ಜಬರ್ದಸ್ತ್ ಎತ್ತಿದು.
ओ यहाँ अभी ले घुमा के.
ये बैल का नाम कुछ रखा है क्या?
बैल का नाम राम है, राम है.
ರಾಮು.
हाँ.
ಓಕೆ, ರಾಮ ಅಂತ ಎತ್ತಿನ ಹೆಸರು. ಛೇದಾತ್ ಕಾಯಿ ಬೋಲೆನಾ?
छह दांत में.
ಆರಲ್ಲಿನ ಎತ್ತಿದು, ತರಬಂಡಿ ಎತ್ತು. ಯಾರಾದ್ರೂ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ಬ್ರದರ್ಗೆ. ಫ್ರೆಂಡ್ಸ್, ಇಲ್ಲೊಂದ್ ಮೂರು ಎತ್ತುಗಳಿದೆ. ಒಂದ್ ಜೋಡಿ ಇದು ತಂದಿದ್ದಾರೆ ಇಲ್ಲಿ ಕಾಕೋರು. ಫಸ್ಟ್ ಕಾಕೋರ್ ಪರಿಚಯ ಮಾಡ್ಕೊಳ್ಳೋಣ. ಕಾಕ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು ಕಾಕ?
ಸಾಹೇಬ್ಲಾಲ್.
ಯಾವ ಕಾಕ ನಿಮ್ದು?
ಸಿನಗುಂಡಿ.
ಯಾವ ತಾಲೂಕು ಅಂತ ಹೇಳ್ತೀರಾ?
ಜಮಖಂಡಿ.
ಜಮಖಂಡಿ ತಾಲೂಕು, ಬಾಗಲಕೋಟೆ ಜಿಲ್ಲೆ.
ಜಿಲ್ಲಾ.
ಓಕೆ, ಇದು ವ್ಯಾಪಾರ ತಂದಿರಾ ಕಾಕ?
ಹಾ, ಮಾರಾಕ್ತಾ ಇದೀವಿ, ಮಾರಾಕ್ತಾ ಇದೀವಿ.
ಊರುಗಳು ಮಾರಕ್ ತಂದಿದ್ದೀರಾ? ಏನ್ ಅಲ್ಲಿನಾಗ ಅವ್ರಿ ಹಲ್ಲು?
ಅಲ್ಲ, ಎಡಲ್ ಎಡಲ್ ಅದಾವ.
ಎರಡು ಸೇಮಾ?
ಹಾ.
ಗಳಕ್ ಹೆಂಗದಾವ್ರಿ?
ಕಲೆಕ್ ಚಲೋ ಅದಾವ.
ಚಲೋ ಅದಾವ? ಎರಡು ಕಡೆ ರೂಢಿ ಅದಾವ?
ಎರಡು ಕಡೆ ರೂಢಿ ಅದಾವ.
ಹಾಯೋದ್ ಗೀಯೋದ್ ಏನಿಲ್ಲ?
ಏನ್ ಆಯಾಗಲ್ಲ, ಬಿಡಂಗಿಲ್ಲ.
ಇವು ಮೈಲಾಕ್ ಹೆಂಗವ ಕಾಕ? ಮೇಯಾಕ ಸೊಪ್ಪಿ ಗಿಪ್ಪಿ ತಿನ್ನಕ್ ಹೆಂಗದಾವ?
ನಾವು ಕಟ್ಟೆ ಮೇಯಿಸ್ತೀವ್ರಿ.
ಚಲೋ ಅದಾವ? ಬಾಯ್ ಚಲೋ ಐತೆ.
ಹಾ.
ಓಕೆ, ವ್ಯಾಪಾರ ಏನ್ ಹೇಳ್ತೀರಾ?
ವ್ಯಾಪಾರ ಆಗ್ಯಾವ್ರಿ.
ಆಗ್ಯಾವ್ರಿ.
ಹಾ.
ಓಕೆ ಫ್ರೆಂಡ್ಸ್, ಈ ಎತ್ತುಗಳು ವ್ಯಾಪಾರ ಆಗಿವೆ ಎರಡು. ಎಷ್ಟು ಆಗ್ಯಾವ ಕಾಕ ಇವು?
ಅವು ದೀಡಕ್ ಆಗ್ಯಾವ್ರಿ.
1.5 ಲಕ್ಷ.
ಹಾ.
ಫ್ರೆಂಡ್ಸ್, 1,50,000ಕ್ಕೆ ಈ ಊರಿಗಳು ವ್ಯಾಪಾರ ಆಗಿತ್ತೆ, ವ್ಯಾಪಾರ ಆಗಿರುತ್ತೆ. ಬಬಲಾದಿ ಎತ್ತಿನ ಜಾತ್ರೆಯಲ್ಲಿ ಈ ತರ ಊರಿಗಳು 1,50,000ವರೆಗೂ ಸಿಗುತ್ತೆ. ಕಾಕ, ಅದು ನಿಮ್ದೇನಾ ಊರಿ?
ಹಾ, ನಮ್ಮದ.
ಇನ್ನೊಂದು ಊರಿ ಇದೆ, ನೋಡೋಣ ಬನ್ನಿ. ಈ ಊರಿ ಏನ್ ಹೇಳ್ತಾರೆ ಕಾಕ ವ್ಯಾಪಾರ?
ಇದು ಊರ್ ವ್ಯಾಪಾರ ಆಗೈತ್ರಿ.
ಇದು ಆಗೈತಾ?
ಹಾ.
ಎಲ್ಲ ವ್ಯಾಪಾರ ಮಾಡಿಬಿಟ್ಟಿದ್ರಾ?
ಹಾ, ಒಟ್ಟು ಆಗ್ಯಾವ್ರಿ ಮೂರ್ ಇದ್ದು.
ಇದು ಚೆನ್ನಾಗೈತೆ ಊರಿ ನಿಮ್ದು. ಇದೇನ್ ಜೊತೆಗೆ ಬರ್ತದ್ರಿ?
ಹೋರಿ.
ಕಿಲಾರಿ ಜಾತಿನಾ ಇದು?
ಕಿಲಾರಿ ರೀ.
ಓಕೆ, ಎಷ್ಟಲ್ಲಿಂದ ಐತ್ರಿ ಇದು?
ಇದು ಎರಡಲ್ಲಿ ಐತ್ರಿ.
ಎರಡಲ್ಲಿಂದ ಐತಾ?
ಹಾ.
ಓಕೆ, ಎಷ್ಟಕ್ಕಾಗೈತೆ ಕಾಕ ವ್ಯಾಪಾರ?
ಇದು 65,000 ಐತಿ.
65,000ನಾ? ಓಕೆ, ಗಳಕ್ಕೆ ಹೆಂಗೈತೆ ಕಾಕ ಇದು?
ಗಳೆ ಹೂಡಿಲ್ಲ ನಾವ್ ಅದನ್ನ.
ಇನ್ನು ಹೂಡಿಲ್ವಾ?
ಏನ.
ಏನ್ ಬೀಜದೂರಿನಾ ಇದು?
ಹಾ, ಬೀಜದವ್ರಿ.
ಬೀಜದೂರಿ.
ಹಾ.
ಹಲ್ ಮಾಡೈತ್ರಿ?
ಈಗ ಎರಡಲ್ಲಿ ಐತ್ರಿ.
ಎರಡಲ್ಲು.
ಹಾ.
ಓಕೆ, ಎಷ್ಟಕ್ಕಾಗ್ಯದ ಅಂದ್ರೆ?
65 ರೀ.
65,000. ಬರೀ 65?
65,000.
ಓಕೆ, 65,000ಕ್ಕೆ ಈ ಊರಿ ವ್ಯಾಪಾರ ಆಗಿರುತ್ತೆ.
ಫ್ರೆಂಡ್ಸ್, ಬಬಲಾದಿ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ. ತೋರಿಸ್ತೀನಿ ಫಸ್ಟ್ ಎತ್ತುಗಳು ಈ ತರ ಇದೆ ನೋಡಿ. ಸಣ್ಣ ಜೋಡಿನೇ ಇದು. ಈ ಜವಾರಿ ಅಣ್ಣ?
ಹಾ, ಜವಾರಿ ಅಣ್ಣ.
ಜವಾರಿ ಎತ್ತುಗಳು.
ಹಾ, ಜವಾರಿ.
ಓಕೆ, ಏನ್ ಅಲ್ಲಿನಾಗ ಅಣ್ಣ ಇವು?
ಇದ
ಎರಡಲ್ಲ? ಗಳಕ್ ಹೆಂಗ ಅಣ್ಣ?
ಗಳಕ್ ಚಲೋ ಅದಾವ, ಚಲೋ.
ಗಳಕ್ ಚಲೋವ? ಎರಡು ಎರಡು ಕಡೆ.
ಹಾ, ಎರಡು ಕಡೆ.
ಓಕೆ, ಎರಡು ಕಡೆ ಎರಡು ಕಡೆ ಚೇಂಜ್ ಮಾಡಿ ಕಟ್ಬೋದು.
ಹಾ, ಏನಿಲ್ಲ.
ಆಯೋದ್ಗೆ ಏನಿಲ್ಲ. ಹಾ, ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರಣ್ಣ?
ಹನುಮಂತ ಯರಗಟ್ಟಿ.
ಯಾವ್ರಣ್ಣ?
ಬಿಜಗುಪ್ಪೆ ಅಣ್ಣ, ರಾಮದುರ್ಗ ತಾಲೂಕು.
ರಾಮದುರ್ಗ ತಾಲೂಕಾ?
ಹಾ, ಬೆಳಗಾವಿ ಜಿಲ್ಲೆ.
ಯಾವ ಜಿಲ್ಲೆ? ಬೆಳಗಾವಿ ಜಿಲ್ಲೆಯಿಂದ ಇಲ್ಲಿ ಬಂದಿದ್ದೀರಾ?
ಹಾ, ಬನ್ನಿ.
ಪ್ರತಿ ವರ್ಷ ಬರ್ತೀರಾ ಈ ಜಾತ್ರೆಯಲ್ಲಿ?
ಹಾ, ಪ್ರತಿ ವರ್ಷ ಬರ್ತೀವಿ.
ಅಣ್ಣ, ಏನ್ ಹೇಳ್ತೀರಾ ವ್ಯಾಪಾರ?
ವ್ಯಾಪಾರ 80 ಹೇಳ್ತೀವಿ. 80 ಎಷ್ಟು 80 ಹೇಳ್ತೀವಿ. ಹಾ, 80,000.
80,000 ಅಣ್ಣ? ಓಕೆ, 80,000 ಹೇಳ್ತಾರೆ.
ಹಾ,
ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಫೈನಲ್ ಒಂದು 70 75 ಬಂದ್ರೆ ಬಿಡ್ತೀವಿ.
70, 75 ಬಂದ್ರೆ ಬಿಡ್ತೀರಾ. ಫ್ರೆಂಡ್ಸ್, ಈ ಜೋಡಿ ಎತ್ತುಗಳು 75,000 ತನಕ ಬಿಡ್ತಾರಂತೆ. ನಾನು ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಆಯ್ತು ರೀ.
ಹೇಳಿ.
8431657012.
8431657012.
ಹಾಂ.
ಅಲ್ಲೇ ಇದೆ ಅಂತ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ನನ್ನ ಹೆಸರು ಸಂಜು ಅಣ್ಣ.
ಸಂಜು. ಯಾವ್ರಣ್ಣ ನಿಮ್ದು?
ಬಿಜ್ಗುಪ್ಪೆ ಅಣ್ಣ.
ಓಕೆ, ಇದು ತಾಲೂಕಾ ಜಿಲ್ಲೆ ಹೇಳ್ತಾರ?
ಹಾ, ಹೇಳ್ತೇನೆ ನಾನು.
ಹೇಳಿ.
ತಾಲೂಕು ರಾಮದುರ್ಗ, ಜಿಲ್ಲಾ ಬೆಳಗಾವಿ.
ತಾಲೂಕು ರಾಮದುರ್ಗ, ಜಿಲ್ಲಾ ಬೆಳಗಾವ್.
ಜಿಲ್ಲಾ ಬೆಳಗಾವಿ.
ಬೆಳಗಾವಿ ಜಿಲ್ಲೆಯಿಂದ ಬಂದಿದ್ದೀರಾ?
ಹಾ ಹಾ ಅಣ್ಣ.
ಓಕೆ, ಇದು ವ್ಯಾಪಾರಕ್ಕೆ ತಂದಿರಣ್ಣ ಎತ್ತುಗಳು?
ಹಾ ಅಣ್ಣ.
ಏನು ಯಾರು ಬಿಡ್ತಾರಣ್ಣ?
ಹಾ, ಬೇಡ್ತಾರಣ್ಣ.
ಎಷ್ಟು ತನಕ ಬೇಡ್ಯಾರಣ್ಣ?
ಅವರು 1.40 ಮಟ ಬೇಡ್ಯಾರ.
1.40.
ಹಾ ಅಣ್ಣ.
ಓಕೆ, ನೀವೇನು ಹೇಳ್ತೀರಣ್ಣ ವ್ಯಾಪಾರ?
ನಾ 1.60 ಅಣ್ಣ.
1,60,000 ಹೇಳ್ತಾ ಇದ್ದೀರಾ.
ಹಾ,
ಓಕೆ, ಹಲ್ಲು ಅಣ್ಣ?
ಅಲ್ಲೂ ಬಾಯ್ ಮೇಡಮ್.
ಬೈ ಬಿಡವ.
ಬಾಯ್.
ಗಳಕ್ಕೆಲ್ಲ ಹೆಂಗ ಅಣ್ಣ?
ಗಳೇಗ್ ಬೇಕಾದಂಗ ಬಿಡನ್.
ಬೇಕಾದಂಗೆ ಎರಡು ಕಡೆ ರೂಢಿ ಅದಾವ?
ಎರಡು ಕಡೆ.
ಅಯ್ಯೋದು ಓದೋದು ಯಾವುದಿಲ್ಲ, ಸಾದಾ ಅದಾವ.
ಏನು ಕೇಳಬೇಡ. ಹ್ಞೂ.
ಓಕೆ ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
1.50 ಬಂದ್ರೆ ಬಿಡ್ಬೇಕಂತ ಮಾಡಿ.
1,50,000.
ಹ್ಮ್.
ಫ್ರೆಂಡ್ಸ್, 1,50,000 ಈ ಜೋಡಿ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ, ನಿಮ್ಮ ಹೆಸರು ಮೊಬೈಲ್ ನಂಬರ್ ಹೇಳಿ.
ನನ್ನ ಹೆಸರು ಸಂಜು ರಮಣ್ಣ ಯರಗಟ್ಟಣ. 9019816176.
9019816176. Friends, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಇಲ್ಲಿ ಬಬಲಾದಿ ಜಾತ್ರೆಯಲ್ಲಿ ತಂದಿದ್ದಾರೆ ಬ್ರದರ್. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಯಾವಪ್ಪ ತಮ್ಮನ ಸಕ್ರೆ ರೀ, ಬಿಜಗುಪ್ಪಿ ರೀ.
ಯಾವ್ರು? ಓಕೆ, ನೀವು ಬೆಳಗಾವಿ ಡಿಸ್ಟಿಕ್ದವರಾ?
ಹಾ, ಬೆಳಗಾವಿ.
ಓಕೆ, ಏನ್ ಹೇಳ್ತೀರಣ್ಣ ಜೋಡಿ ಇದು?
ಇವಕ್ಕ 1.60 ಹೇಳ್ತೀವ್ರಿ.
1,60,000.
ಹಾ, ಅಲ್ಲ, ನಾವ್ ಎರಡಲ್ಲಿ ನಾಲ್ಕಲ್ದವ್ರಿ.
ಅಲ್ಲಣ್ಣ? ಎರಡಲ್ಲು ನಾಲ್ಕಲ್ಲು.
ಹಾ, ಗಳಕ್ಕೆ ತಿಂಡಿಲ್ಲ ಅದಾವ್ರಿ.
ಗಳಕ್ಕೆಲ್ಲ ಹೆಂಗ ಅಣ್ಣ? ಚಲೋ ಅದಾವಣ್ಣ?
ಹಾನ್ ರೀ.
ಚಲೋ ಅದಾವ ಗಳಕ?
ಚಲೋ ಅದಾವ್ರಿ.
ಓಕೆ, ಎರಡು ಕಡೆ ರೂಢಿ ಅದಾವಣ?
ಹಾ, ಎರಡು ಕಡೆ ಅದಾವ್ರಿ.
ಓಕೆ, ಹಾಯೋದು ಓದೋದು ಯಾವುದಿಲ್ಲ?
ಏನು ಇಲ್ರಿ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
1.50 ಬಂದ್ರ ಬಿಡ್ಬೇಕಂತ ಮಾಡ್ರಿ.
1,50,000.
ಹಾಂ.
ಫ್ರೆಂಡ್ಸ್, ಈ ಜೋಡಿ ಕೂಡ 1,50,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ, ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳಿ.
ಯಾವಪ್ಪ ತಮ್ಮಣ್ಣ ಸಕ್ರಿ ರೀ. 90 19 90 19 53 15 96.
ಮೊಬೈಲ್ ನಂಬರ್? ಹಾಂ, 90 19 53 15 96. ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ. ಬಬಲಾದಿ ಜಾತ್ರೆಯಲ್ಲಿ ತಂದಿದ್ದಾರೆ ಕಾಕೋರು. ಈ ತರ ಇದೆ ನೋಡಿ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ. ಕೊಂಬು, ಮಕ, ಕಾಲ್ಗಿಲೆಲ್ಲ ಸುದ್ದಾಗಿದೆ. ಜೋಡಿ ಕೂಡ ಚೆನ್ನಾಗಿದೆ ಇದು. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಕಾಕೋರು ಪರಿಚಯ ಮಾಡ್ಕೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಲವಾಣ ರೀ.
ಯಾವ್ರಣ್ಣ ನಿಮ್ದು?
ಗೋಕಾಕ್ ತಾಲೂಕ್, ಬೀರನಗಡ್ಡಿ,
ಗೋಕಾಕ್ ತಾಲೂಕ್, ಬೆಳಗಾವಿ ಜಿಲ್ಲೆನಾ?
ಬೆಳಗಾವಿ ಜಿಲ್ಲೆ.
ಓಕೆ, ಇದು ವ್ಯಾಪಾರಕ್ಕೆ ತಂದಿರಣ್ಣ?
ಹಾಂ, ವ್ಯಾಪಾರಕ್ಕೆ ಬಂದ್ರಿ.
ಏನ್ ಹೇಳ್ತಾರೆ ವ್ಯಾಪಾರ?
2.5 ಲಕ್ಷ.
2.5 ಲಕ್ಷ. ಅಲ್ಲಣ್ಣ?
ನಾಲ್ಕಲ್ಲಿ ರೀ.
ನಾಲ್ಕಲ್ಲಿ ಎರಡು ಸೇಮ್ ಅದಾವ?
ಹಾಂ, ಎರಡು ಸೇಮ್.
ಗಳಕ್ಕೆ ಹೆಂಗ ಅದಾವಣ್ಣ?
ರೇಟ್ ಚಲೋ ರೀ.
ಚಲೋ ಅದಾವ. ಎರಡು ಕಡೆ ರೂಢಿ ಅದಾವ?
ಎರಡು ಕಡೆ ಇಲ್ಲ.
ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದು.
ಹಾಂ, ಆ ಕಡೆ ಈ ಕಡೆ.
ಹಾಯೋದು ಗೀಯೋದೇನಿಲ್ಲ?
ಏನಿಲ್ಲ, ಏನಿಲ್ಲ.
ಓಕೆ ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ?
2 ಲಕ್ಷ ಬಂದ್ರೆ ಬಿಡ್ತಿರ್ಲ.
2 ಲಕ್ಷ. ಫ್ರೆಂಡ್ಸ್, ಈ ಜೋಡಿ 2 ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ನಾನು ನಿಮ್ಮ ಮೊಬೈಲ್ ನಂಬರ್ ಹೇಳಿ.
91 48 60 31 24 67.
91 48. ಓಕೆ ಫ್ರೆಂಡ್ಸ್, ಬಬಲಾದಿ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರಿಗಳಿದೆ. ಬ್ರದರ್ ತಂದಿದ್ದಾರೆ ಇಲ್ಲಿ ಬಬಲಾದಿ ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ತೆ ಸರ್. ಸಿದ್ದಪ್ಪ ಒಡೆಯರ್.
ಯಾವ್ರಣ್ಣ ನಿಮ್ದು?
ಗುಣದಾಳ.
ಯಾವ ತಾಲೂಕು ಅಂತ ಹೇಳ್ತೀರಾ? ಜಿಲ್ಲೆ?
ಬಬಲೇಶ್ವರ್, ಬಬಲೇಶ್ವರ್ ತಾಲೂಕು, ಬಿಜಾಪುರ ಜಿಲ್ಲಾ.
ಬಬಲೇಶ್ವರ ತಾಲೂಕು, ವಿಜಯಪುರ ಜಿಲ್ಲೆ. ಓಕೆ, ಏನ್ ಹೇಳ್ತಾರಣ್ಣ ಜೋಡಿ ವ್ಯಾಪಾರ?
1 ಲಕ್ಷ.
1 ಲಕ್ಷನಾ? ಅಲ್ಲಣ್ಣ?
ಎರಡಲ್ಲಿವೆ.
ಎರಡು ಸೇಮ? ಎರಡಲ್ಲ?
ಎರಡು ಸರ್.
ಗಳೆ ಏನ ರೂಢಿ ಮಾಡಿರಣ್ಣ?
ಹಾಂ, ರೂಢಿ ಇದೆ.
ಎರಡು ಕಡೆ ರೂಢಿ ಅದಾವ?
ಹಾಂ, ಎರಡು.
ಚಕಡಿ ಗಿಡಿ ಎಲ್ಲ ಹೋಗ್ತಾವ?
ಎಲ್ಲ ಹುಡ್ಕೊಂಡ್ ಬಂದಿದೆ ನೋಡಿ ಇಲ್ಲಿ.
ಹುಡ್ಕೊಂಡ್ ನೋಡ್ಕೊಂಡ್ ಹೋಗ್ಬೋದು.
ಹಾಂ.
ಓಕೆ ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್ ಜೋಡಿ?
85.
85. ಫ್ರೆಂಡ್ಸ್, ಈ ಜೋಡಿ ಊರುಗಳು 85,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
93 53 82 72 48.
93 53 82 72 48.
ಹಾಂ.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರುಗಳಿದೆ. ಏನ್ ಹೇಳ್ತಾರೆ ಕೇಳೋಣ. ಬ್ರದರ್ ತಂದಿದ್ದಾರೆ ಇಲ್ಲಿ ಬಬಲಾದಿ ಜಾತ್ರೆಯಲ್ಲಿ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಸಂಗಪ್ಪ ನ್ಯಾಮಗೌಡ್ರಿ.
ಯಾವ್ರಣ್ಣ?
ಕುಳಿಲ್ರಿ.
ಓಕೆ, ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಮುಧೋಳ್ ಜಿಲ್ಲಾ ರೀ, ಬಾಗಲಕೋಟೆ ಜಿಲ್ಲಾ ತಾಲೂಕು ಇಲ್ರಿ.
ಓಕೆ, ಏನ್ ಹೇಳ್ತಾರಣ್ಣ ಊರುಗಳು ವ್ಯಾಪಾರ?
ಇವಕ್ಕ ಒಂದು ಎರಡು ಹತ್ತು ಹೇಳ್ತೀವಿ.
2,10,000. ಓಕೆ ಫ್ರೆಂಡ್ಸ್, ಈ ಜೋಡಿ 2,10,000 ಹೇಳ್ತಾರೆ. ಅಲ್ಲಣ್ಣ?
ಅಲ್ಲ, ಹಚ್ಚಿಲ್ಲ.
ಇನ್ನೂ ಹಲ್ ಮಾಡಿಲ್ಲ. ಗಳೆ ಏನಾರು ರೂಢಿ ಮಾಡಿರಣ್ಣ?
ಗಾಡಿ ಅಟ್ ಹೊಡಿಯೋದಿ.
ಗಾಡಿ ಎಷ್ಟು ಹೋಗ್ತಾವ? ಎರಡು ಕಡೆ ಹೋಗ್ತಾವ, ಒಂದ್ ಸೈಡ್ ಅಣ್ಣ?
ಎರಡು ಕಡೆ.
ಎರಡು ಕಡೆ ಬರ್ತಾವ. ಓಕೆ, ಎಷ್ಟಂದ್ರೆ ಬಿಡ್ತೀರಣ್ಣ ಫೈನಲ್?
ಫೈನಲ್ 1.85.
1,80,000. ಫ್ರೆಂಡ್ಸ್, ಈ ಜೋಡಿ ಊರುಗಳು 1,80,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
93 53 29 29 24 9.
93 53 29 24. Friends, ಇಲ್ಲೊಂದಿಷ್ಟು ಊರುಗಳು ಮತ್ತೆ ಒಂದು ಸಿಂಗಲ್ ಎತ್ತಿದೆ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಬಬಲಾದಿ ಜಾತ್ರೆಯಲ್ಲಿ. ಫಸ್ಟ್ ಅಣ್ಣವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ.
ಹಾ, ನಮಸ್ಕಾರ ಅಣ್ಣ.
ಓಕೆ, ಯಾವ್ರಣ್ಣ ನಿಮ್ದು?
ನಮ್ದು ಬಬಲೇಶ್ವರ.
ಬಬಲೇಶ್ವರ.
ಹಾ.
ಓಕೆ, ಇಲ್ಲಿ ಬಬಲಾದಿ ಜಾತ್ರೆಗೆ ಬಂದಿದ್ದೀರಾ?
ಬಬಲಾದಿ ಜಾತ್ರೆ ಬಂದಿರ್ತ.
ಓಕೆ, ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಸಿರಿಸೈಲ್ ಬಬಲೇಶ್ವರ್.
ಓಕೆ, ಇಲ್ಲಿ ಎಷ್ಟು ಊರುಗಳು ಎಷ್ಟು ತಂದಿರಣ್ಣ?
ಊರುಗಳು ಎರಡು, ಎತ್ತೊಂದು.
ಅವು ಎರಡು ಊರಿನ?
ಹಾ.
ಅಕ್ಕ ಲಾಸ್ಟ್ ಅವು
ಹಾ.
ತಗೊಂಡಿರಾ?
ಹ್ಮ್.
ಹೌದ್ರಿ, ಈಗ ಬಂದ್ರಿ?
ಓಕೆ, ಇದು ವ್ಯಾಪಾರಕ್ಕೆ ತಂದಿರಣ್ಣ?
ಹಾ, ವ್ಯಾಪಾರ ತಂದೇವಣ್ಣ.
ಏನ್ ಹೇಳ್ತೀರಣ್ಣ ವ್ಯಾಪಾರ?
ಅದಕ್ಕೆ 1 ಲಕ್ಷ ಹೇಳ್ತೇವ.
1 ಲಕ್ಷ.
ಹಾ.
ಅಲ್ಲಣ್ಣ?
ಅಲ್ಲ, ಆರಲ್ಲಿ ಇದೆ.
ಆರಲ್ಲಿ. ಗಳಕ್ಕೆಲ್ಲ ಹೆಂಗೈತಣ್ಣ?
ಆ ಗಳಕ್ ಬಾರಿ ಚಲೋ ಐತಣ್ಣ.
ಎರಡು ಕಡೆ ರೂಢಿ ಅದಣ್ಣ?
ಎರಡು ಕಡೆ, ಎರಡು ಕಡೆ.
ಹಳೇದ್ಗೇದೇನಿಲ್ಲ?
ಏನ ಆಯಿಲ್ಲ.
ಓಕೆ ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಫೈನಲ್ ನಾವು 75 ಬಂದ್ರೆ ಕೊಡ್ಬೇಕು ನಾವು.
75,000.
75,000 ಬಂದ್ರೆ.
ಓಕೆ ಫ್ರೆಂಡ್ಸ್, 75,000 ಆದ್ರೆ ಈ ಸಿಂಗಲ್ ಎತ್ತು ಬಿಡ್ತಾರಂತ ನೋಡಿ. ಇನ್ನೊಂದಿಷ್ಟು ಊರುಗಳಿದೆ, ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಈ ಜೋಡಿ ಅಣ್ಣ?
ಹಾ, ಇವು ಜೋಡಿ.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರುಗಳಿದೆ ಅಣ್ಣ. ಕಿಲಾರಿಗೆ ಬರ್ತಾ ಜವಾರಿ ಅಣ್ಣ?
ಹಾ, ಜವಾರಿ ಕಿಲಾರಿ.
ಜವಾರಿ ಕಿಲಾರಿ ಮಿಕ್ಸಾ?
ಹಾ ಹಾ, ಮಿಕ್ಸ್.
ಓಕೆ, ಎಷ್ಟು ವರ್ಷ ಅದಾವ ಅಣ್ಣ ಇವು?
ಇವು ಎರಡು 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 ವರ್ಷ ಅದಾವ.
2 ವರ್ಷದ್ದು?
ಹಾ, 2 ವರ್ಷ.
ಎರಡು ಎರಡೂವರೆನಾ?
ಹಾ, ಎರಡು.
ಎರಡೆರಡು ವರ್ಷ.
ಎರಡು ಎರಡು ವರ್ಷ.
2 ವರ್ಷದ್ದು. ಓಕೆ, 2 ವರ್ಷದ ಊರುಗಳಂತೆ.
ಹಾ.
ಓಕೆ, ಗಳೆ ಏನಾರು ರೂಢಿ ಮಾಡಿರಾ ಇಲ್ಲ?
ಎಲ್ಲ ಹುಡುಗ, ಎಲ್ಲ ಹುಡುಗ.
ಹೋಗ್ತಾವಣ?
ಎಲ್ಲ ಹೋಗ್ತಾವ.
ಚಕಡಿ ಗಿಡಿ ಅಷ್ಟೇ ರೂಢಿ ಮಾಡಿರಾ?
ಹಾ, ಎಲ್ಲ ಎರಡು ಕಡೆ, ಎರಡು ಕಡೆ.
ಎಲ್ಲ ಹೋಗ್ತಾವ. ಓಕೆ, ಏನ್ ಹೇಳ್ತಾರೆ ವ್ಯಾಪಾರ?
ಇವಕ್ಕೆ 1.10 ಹೇಳ್ತೇವೆ.
1,10,000.
ಹಾ.
ಫ್ರೆಂಡ್ಸ್, ಈ ಊರುಗಳು 1,10,000 ಹೇಳ್ತಾರೆ. ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಇವಕ್ಕೆ 1 ಲಕ್ಷ ಬಂದ್ರೆ ಕೊಡ್ತೇವೆ.
1 ಲಕ್ಷ ಬಂದ್ರೆ ಬಿಡ್ತೀರಾ?
ಹಾ ಬಿಡಿ.
ಫ್ರೆಂಡ್ಸ್, ಈ ಊರುಗಳು ಫೈನಲ್ 1 ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅವು?
ಅವ ಅಲ್ಲಿ ಮತ್ತೊಬ್ರು.
ಹೌದಾ? ಓಕೆ ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಓರ್.
ನಿಮ್ಮ ಮೊಬೈಲ್ ನಂಬರ್?
855 0818177.
ಹಾಂ ರೀ. ಫ್ರೆಂಡ್ಸ್, ಇಲ್ಲಿ ಬಬಲಾದಿ ಜಾತ್ರೆಯಲ್ಲಿ ಇಷ್ಟೆಲ್ಲ ರೈತರು ಬಂದಿದ್ದಾರೆ ನೋಡಿ.
ಫ್ರೆಂಡ್ಸ್, ಬಬಲಾದಿ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರುಗಳಿವೆ, ವ್ಯಾಪಾರ ಆಗಿವೆ. ಇದು ಎಷ್ಟಕ್ಕಾಗಿ ಅಂತ ಕೇಳೋಣ ಅನ್ನೋರಿಗೆ. ಫಸ್ಟ್ ಅನ್ನೋರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಅಶೋಕ್ ಅಣ್ಣ.
ಯಾವ್ರಣ್ಣ?
ಗಳುದ್ದಿ, ಬಬಲೇಶ್ವರ ತಾಲೂಕ, ವಿಜಯಪುರ ಜಿಲ್ಲಾ.
ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತೀರಾ? ಬಬಲೇಶ್ವರ ತಾಲೂಕು, ವಿಜಯಪುರ ಜಿಲ್ಲೆ.
ಹಾ.
ಅಣ್ಣ, ಇವು ಏನು ಅಲ್ಲಿನಾಗ ಅವಣ?
ಇವು ಇನ್ನ ಹಲ್ಲು ಹಚ್ಚಿಲ್ಲ ಅಣ್ಣ.
ಇನ್ನೂ ಹಲ್ ಮಾಡಿಲ್ಲ.
ಇಲ್ಲ.
ಗಳೆ ಎಲ್ಲ ರೂಢಿ ಇದಾವ?
ಹಾ.
ಎರಡು ಕಡೆ ರೂಢಿ ಇದಾವ?
ಎರಡು ಕಡೆ ರೂಢಿ.
ಎಷ್ಟು ಆಗ್ಯಾವಣ ವ್ಯಾಪಾರ?
ಇವು 1.10ಕ್ಕೆ ಆಗ್ಯಾವಣ.
1,10,000.
ಒಂದ್ ಸೈಡ್.
ಇದು ಕಿಲಾರಿ ಬರ್ತಾವ ಜವಾರಿಣ?
ಜವಾರಿ ಮಿಕ್ಸ್ ಅದಾವ್ರಿ.
ಮಿಕ್ಸ್ ಅದಾವ, ಕಿಲಾರಿ ಜವಾರಿ ಮಿಕ್ಸ್.
ಹಾ.
ಓಕೆ, 1,10,000ಕ್ಕೆ ಯಾವಾಗ ಆಗ್ಯಾವಣ? ಫ್ರೆಂಡ್ಸ್, ಈ ಜೋಡಿ ಊರುಗಳು 1,10,000ಕ್ಕೆ ವ್ಯಾಪಾರ ಆಗಿರುತ್ತೆ. ಈ ಥರ ಊರುಗಳು ಇಲ್ಲಿ ಬಬಲಾದಿ ಎತ್ತಿನ ಜಾತ್ರೆಯಲ್ಲಿ 1,10,000ವರೆಗೆ ಸಿಗುತ್ತೆ ನೋಡಿ.
ಬಾ. ಹೋ ಗಪ್ ಹೋ.
ಫ್ರೆಂಡ್ಸ್, ಇಲ್ಲಿ ಬಬಲಾದಿ ಜಾತ್ರೆಯಲ್ಲಿ ಕಾಕೋರು ಒಂದ್ ಜೋಡಿ ಊರುಗಳು ತಂದಿದ್ದಾರೆ.
ಹೋ.
ಫಸ್ಟ್ ಕಾಕೋರ್ ಪರಿಚಯ ಮಾಡ್ಕೊಳ್ಳೋಣ.
ಹ್ಞೂ ರೀ.
ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ ನಮಸ್ಕಾರ ರೀ. ಬಾಳಪ್ಪ ರೀ.
ಬಾಳಪ್ಪ.
ಹ್ಞೂ.
ಯಾವ್ರ ಕಾಕ ನಿಮ್ದು?
ತುಂಗಳ ರೀ, ತುಂಗಳ.
ತುಂಗುಳ.
ಹ್ಞೂ ರೀ, ತುಂಗಳ.
ಇದು ಜಮಖಂಡಿ ತಾಲೂಕು,
ಹ್ಞೂ, ಜಮಖಂಡಿ ತಾಲೂಕ, ಬಾಗಲಕೋಟೆ ಜಿಲ್ಲಾ ರೀ. ಹ್ಞೂ, ಬಾಗಲಕೋಟೆ ಜಿಲ್ಲಾ.
ಬಾಗಲಕೋಟೆ ಜಿಲ್ಲೆ. ಓಕೆ, ಇದು ವ್ಯಾಪಾರಕ್ಕೆ ತಂದಿರಾ ಪ್ರದರ್ಶನಕ್ಕೆ ತಂದಿರಣ್ಣ?
ಏ, ಎರಡು ನಮ್ಮನೆ ರೀ.
ಎರಡು ನಮ್ಮನೆ.
ಹ್ಞೂ ರೀ, ಎರಡು ನಮ್ಮ.
ಇವು ಏನು ಅಲ್ಲಿನಾಗ ಅವ ಕಾಕ?
ಹೋರಿ 3 ಲಾಖಕ್ಕೆ ಬರ್ಲತ್ತಾರ.
3 ಲಾಕ್ ಬೀಳತ್ತಾರ.
ಹ್ಞೂ ರೀ, ಹ್ಞೂ ರೀ.
ಹಲ್ಲಣ್ಣ? ಹಲ್ಲು ಹಾಲಲ್ಲು.
ಇಲ್ಲ, ನಾ ಹಾಲಲ್ಲಿ ಹಾಲಲ್ಲಿ.
ಈಗ ಎಷ್ಟು ವರ್ಷದ ಅಣ್ಣ ಇವು?
ಈ 2 ವರ್ಷ.
2 ವರ್ಷದ ಮೇಲೆ ಅದಾವ.
ಹ್ಞೂ, 2 ವರ್ಷ.
ಓಕೆ, ಹಾ, ಬಿಜಾಪುರ ಚಾಂಪಿಯನ್ಗಳು ಇವು.
ಬಿಜಾಪುರ ಚಾಂಪಿಯನಾ? ಬಿಜಾಪುರ ಚಾಂಪಿಯನ್.
ಇವು ಊರುಗಳ ಹೆಸರು ಏನಾದ್ರೂ ಆಯ್ತಾ?
ಹಾ, ಒಂದು ರಾಜ, ಒಂದು ಸೂರ್ಯ.
ಹೆಸರು? ಒಂದು ರಾಜ, ಒಂದು ಸೂರ್ಯ.
ಹ್ಞೂ, ಸೂರ್ಯ ರಾಜ.
ಓಕೆ
ರಾಜ ಅದು.
ಅಣ್ಣ, ಏನ್ ಹೇಳ್ತೀರಾ ವ್ಯಾಪಾರ?
ಹಾ, ವ್ಯಾಪಾರ 5 ಲಕ್ಷ ಆಯ್ತು.
5 ಲಕ್ಷ ಹೇಳ್ತಿದ್ದೀರಾ.
ಹ್ಞೂ, 5 ಲಕ್ಷ ಆಯ್ತು.
ಓಕೆ, ಗಳೆ ಏನೋ ರೂಢಿ ಮಾಡಿರಾ ಅಥವಾ ಸಣ್ಣ ಉಳ್ಳೈತೀರ?
ಹೂಡೆ ದಿವಸ ಸಣ್ಣಂಗೆ ಸ್ವಲ್ಪ ಸ್ವಲ್ಪ, ಹ್ಞೂ, ಸಣ್ಣಂಗೆ ಹುಡಿ.
ಈಗ ಸ್ವಲ್ಪ ಸ್ವಲ್ಪ ರೂಢಿ ಮಾಡಿದ್ದೀರಾ.
ಹ್ಞೂ, ಸ್ವಲ್ಪ ಸ್ವಲ್ಪ.
ಎರಡು ಕಡೆ ರೂಢಿ ಇದಾವ, ಒಂದ್ ಕಡೆ ರೂಢಿ ಐತಾ?
ಎಲ್ಲ ಒಪ್ಪಾರಿ ಹಾಕಿದ್ವಿ ನಾವು, ಸ್ವಲ್ಪ ಭಾಳ ಹೊಡಿಲ್ಲ, ಸ್ವಲ್ಪ ಸ್ವಲ್ಪ ಒಪ್ಪಾರಿ ಹಾಕಿದ್ವಿ.
ಒಂದೇ ಸೈಡ್ ಓಪರ್ ಐತೆ, ಒಂದೇ ಕಡೆ ರೂಢಿ ಇದೆ ಅಂತೆ.
ಹ್ಞೂ ಹ್ಞೂ, ಒಪ್ಪಾರಿ.
ಕಾಕ, ಎಷ್ಟು ಬಂದ್ರೆ ಬಿಡ್ತೀರಾ ಈ ಓರಿ ಜೋಡಿ?
ಸೋಡಿ 3 ಲಾಖ ಬಳ್ಳಿ.
3 ಲಾಖ.
ಹ್ಞೂ, 3.
ಫ್ರೆಂಡ್ಸ್, ಈ ಜೋಡಿ ಓರಿಗಳು 3 ಲಕ್ಷದ ಮೇಲಾದ್ರೆ ಬಿಡ್ತಾರಂತೆ ಫೈನಲ್ ಆಗಿ. ಕಾಕ, ನಿಮ್ ಮೊಬೈಲ್ ನಂಬರ್ ಹೇಳ್ತೀರಾ? ನಿಮ್ಮ ಮೊಬೈಲ್ ನಂಬರ್
ಹೋಗ ಬಾ.
8722628841. ಇಲ್ಲೊಂದು ಜೋಡಿ ಎತ್ತುಗಳು ತಂದಿದ್ದಾರೆ ಬ್ರದರ್ ಬಬಲಾದಿ ಜಾತ್ರೆಯಲ್ಲಿ.
ತಲುವಾಗಿ ತಲುವಾಗಿ.
ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ನಾ ರಜಾಕ್ ರೀ.
ರಜಾಕ್. ಯಾವ್ರಣ್ಣ ನಿಮ್ದು?
ತಲುವಾಗಿ ರೀ.
ಸೋಲ್ಬಾಗಿ. ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ತಲುವಾಗಿ, ಜಮಖಂಡಿ ತಾಲೂಕು, ಬಾಗಲಕೋಟೆ ಜಿಲ್ಲಾ, ಬಾಗಲು ಜಿಲ್ಲಾ.
ಬಾಗಲಕೋಟೆ ಜಿಲ್ಲೆ. ವ್ಯಾಪಾರಕ್ಕೆ ತಂದಿರಣ್ಣ?
ಹಾ, ವ್ಯಾಪಾರ ತಗೊಂಬಂದಿರಿ.
ಏನಲ್ಲಿ ಅಣ್ಣ?
ಆರಲ್ಲಿ ಅದಾವ್ರಿ ಎರಡು ಹೊರಗಳು.
ಎರಡು ಆರಲ್ಲ?
ಆರಲ್ಲಿ ಅದಾವ್ರಿ.
ಬೆಳಕ್ಕೆಲ್ಲ ಹೆಂಗ ಅಣ್ಣ
ಇದು ರೇಟ್ ರೀ 2 ಲಕ್ಷ ರೂಪಾಯಿ.
ರೇಟ್?
2 ಲಕ್ಷ ರೂಪಾಯಿ.
2 ಲಕ್ಷ.
ಹಾ ರೀ.
ಅಲ್ಲಣ್ಣ?
ಅಲ್ಲ, ಆರಲ್ಲಿ ಅದಾವ್ರಿ.
ಆರಲ್ಲ.
ಆರ್ ಗಳಿ ಫಾಡ್ದವ್ರಿ ಎಲ್ಲ.
ಗಳಕ್ಕೆ ಹೆಂಗದಾವ? ಎರಡು ಕಡೆ ರೂಟ್ ಅದಾವ,
ಎರಡು ಕಡೆ ಹುಡಿವ್ರಿ, ಕಬ್ಬಿನ್ಯಾಗ ಮಸ್ತ್ ಅಕ್ಕಾವ್ರಿ.
ಹೋಗ್ತಾವ್ರಿ. ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
1.80 ಬಂದ್ರೆ ಫೈನಲ್ ಫೈನಲ್.
1,80,000.
ಹ್ಞೂ, 1,80,000 ರೂಪಾಯಿ.
ಫ್ರೆಂಡ್ಸ್, ಈ ಜೋಡಿ 1,80,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ.
ಫೈನಲ್ ಆಗಿ ಬಿಡ್ತೀವಿ.
ಫ್ರೆಂಡ್ಸ್, ಬಬಲಾದಿ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.